Hi friends, welcome to my Ashwini Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಈಗ ಒಂದು ಮೂರು ದಿವಸ ಹಿಂದೆ ನಮ್ಮ ಮನೆಯವರು ಏನೋ ಆರ್ಡ್ರ್ ಮಾಡಿದ್ರಂತೆ ಫ್ಲಿಪ್ಕಾರ್ಟಲ್ಲಿ. ಹಾಗೆ ನಂಗೆ ಗೊತ್ತಿರಲಿಲ್ಲ. ಒಂದು ಸಲ ಹೇಳಿದರು ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿದರು. ನಾನೇ ಹೆಂಗಿರುತ್ತೆ ಏನೋ, ಚೆನ್ನಾಗಿರ್ತವೆ ಹೆಂಗೋ ಬೇಡ ಅಂತ ಹೇಳಿದ್ದೆ. ಇಲ್ಲ ಚೆನ್ನಾಗಿರ್ತವೆ ಒಂದು ಸಲ ನೋಡೋಣ ಅಂತೇಳಿ ಆರ್ಡ್ರ್ ಮಾಡಿದರು. ಅದು ಇವತ್ತೇ ಬಂದಿದೆ. ಹಾಗೆ ಫ್ರೆಂಡ್ಸ್, ಇವತ್ತು ಬರ್ತಡೇ ಸೆಲೆಬ್ರೇಷನ್ ಇದೆ. ಯಾವುದು ಅಂತೇಳಿ ವಿಡಿಯೋ ನೋಡ್ತಾ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ಆರ್ಡ್ರ್ ಮಾಡಿದರು, ಅದಕ್ಕೆ ಓಪನ್ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ. ನಾನು ಹೆಂಗಿರುತ್ತೆ ಏನೋ ಅಂದ್ಕೊಂಡಿದ್ದೆ. ಒಂದೊಂದು ಒಂದು ಸಲ ಯಾವಾಗಲೂ ಒಂದು ಲೈಟ್ ಏನೋ ಆರ್ಡ್ರ್ ಮಾಡಿದರು, ಅದು ಲೈಟು ಆನೇ ಆಗ್ತಿರಲಿಲ್ಲ. ಹಾಗಾಗಿ ರಿಟರ್ನ್ ಮಾಡಿದ್ವಿ. ರಿಟರ್ನ್ ಮಾಡೋಣ ಮಾಡಿದ್ವಿ, ಅದು ಮತ್ತೆ ಏನೂ ಬರಲೇ ಇಲ್ಲ. ಸುಮ್ಮನೆ ದುಡ್ಡು ವೇಸ್ಟು, ಅದು ವೇಸ್ಟು ಅನ್ನಂಗಾಯಿತು. ಹಾಗಾಗಿ ಈ ಸಲನೂ ಹಂಗೆ ಆಗಿಬಿಟ್ರೆ ಅಂತೇಳಿ ಸ್ವಲ್ಪ ಭಯ ಆಗಿತ್ತು. ಆದ್ರೂ ಒಳ್ಳೆ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿ ಬಂದಿತ್ತೆ. ಈ ಸಲ ಏನು ಆ ಥರ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. ಅದು ಯಾವುದ್ರಲ್ಲಿ ಆರ್ಡ್ರ್ ಮಾಡಿದ್ರು ಅಂತ ಗೊತ್ತಿಲ್ಲ, ಇದು ಮಾತ್ರ ಫ್ಲಿಪ್ಕಾರ್ಟಲ್ಲಿ ಏನೋ ಆರ್ಡ್ರ್ ಮಾಡಿದ್ರಂತೆ. ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಸಖತ್ತಾಗಿತ್ತು ಮಾತ್ರ ಫ್ರೆಂಡ್ಸ್. ಯಾರಾದರೂ ಆರ್ಡ್ರ್ ಮಾಡ್ಕೊಳ್ಳಿ ಈ ಥರ ಬೇಕಾದರೆ ನಿಮಗೆ. ನೋಡಿ ಓಪನ್ ಮಾಡ್ತಿದ್ದಾರೆ, ಏನು ಅಂತ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ನಿಮಗೆ ಆಲ್ರೆಡಿ. ರಿಂಗ್ ಲೈಟ್ ಆರ್ಡ್ರ್ ಮಾಡಿದರು. ನಾನು ಇನ್ಸ್ಟಾಗ್ರಾಮ್ ವೀಡಿಯೋಸ್ ಎಲ್ಲ ಮಾಡ್ತೀನಲ್ಲ, ಹಾಗಾಗಿ ಬೇಕಾಗಿತ್ತು ಅಂತೇಳಿ, ಹಾಗೆ ಯೂಟ್ಯೂಬಿಗೂ ಸಹ ಯೂಸ್ ಆಗುತ್ತೆ ಅಂತೇಳಿ ಆರ್ಡ್ರ್ ಮಾಡಿದರು. ಚೆನ್ನಾಗಿತ್ತು ಕ್ವಾಲಿಟಿ, ನೋಡ್ತಿದ್ದೀರಲ್ಲ ನೀವೇ. ತುಂಬ ಹೈಟ್ ಮಾತ್ರ ಸ ಒಂಬತ್ತು ಅಡಿ ಏನೋ ಹೈಟ್ ಬರುತ್ತೆ ಅದು ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ, ಮೂರು ಕಲರ್ ಏನೋ ಬರುತ್ತೆ ಫ್ರೆಂಡ್ಸ್ ಇದರಲ್ಲಿ. ಇದಕ್ಕೆ ಪ್ರೈಸ್ ಬಂದು ಆರುನೂರು ರೂಪಾಯಿನೋ ಆಗಿದೆ ಫ್ರೆಂಡ್ಸ್. ಆರುನೂರು ರೂಪಾಯಿ ಇದೆ ಫ್ರೆಂಡ್ಸ್ ಅದು ಪ್ರೈಸು. ಅವ್ರನ್ನ ಕೇಳಿದೆ ನಾನು ಎಷ್ಟು ಅಂತೇಳಿ, ಆರುನೂರು ರೂಪಾಯಿ ಅಂತ ಹೇಳಿದರು. ಹಾಗೆ ನೋಡಿ ಫ್ರೆಂಡ್ಸ್, ಆ ಲೈಟೆಲ್ಲ ಓಪನ್ ಮಾಡ್ತಿದ್ದಾರೆ. ನಮ್ಮ ಪಾಪ ಅಂತೂ ಕೂತಿದ್ದ ಕೂತ್ಕೊತಿರ್ಲಿಲ್ಲ. ಆ ಬಾಕ್ಸ್ ಇದು ಇದು ಎಲ್ಲಿ ಎಳೆಯೋದು, ಅದು ಹಿಡ್ಕೊಂಡು ಕುಟ್ಟೋದು ಅದೆಲ್ಲ ಮಾಡ್ತಿದ್ದ. ಅವನ ಕಣ್ಣೆದ್ರಿಗೆ ಇಕ್ಕಿದ್ರೆ ಮಾತ್ರ ಒಂದು ದಿವಸನೂ ಇರಲ್ಲ ಅಂದ್ಕೊಂಬಿಡ್ಬೇಕು ಅದನ್ನು ಅಷ್ಟೇ. ಎಲ್ಲ ಮುರಿದು ಇಲ್ಲ ತಳ್ಳಿ ಬಿಸಾಕಿದ್ರೆ ಮುಗ್ದೋಯ್ತು ಕತೆ. ಅವನಿಗೆ ಕೈ ಸಿಗದಿರೋ ಜಾಗಕ್ಕೆ ಎತ್ತಿಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಕುಟ್ಕೊಂಡು ಕೂತಿದ್ದಾನೆ ಅವನು. ಹಾಗೆ ಅವನು ಸುಮ್ಮನೆ ಕೂತ್ಕೊಂಡು ಸಿಕ್ಕಾಪಟ್ಟೆ ತರಲೆ ಮಾಡ್ತಾನಲ್ಲ, ಹಾಗಾಗಿ ಅವನು ಏನಾದರೂ ಕೈಯಲ್ಲಿದ್ದರೆ ಅವ್ನಿಗೆ ಏನು ಗೊತ್ತಿರುತ್ತಲ್ವ, ಮುರಿದಾಕ್ಬಿಡ್ತಾನೆ ಕೈಗೇನು ಸಿಕ್ಕಿದ್ರು. ನೋಡಿ ಫ್ರೆಂಡ್ಸ್, ಇದು ಚಿಕ್ಕ ಮಕ್ಳಿದಾಗ ಈ ಥರ ಸಿಕ್ಕಿದ್ರೆ ಚಟ್ ಚಟ್ ಅನ್ನಿಸ್ತಿದ್ವಲ್ಲ, ಅದಕ್ಕೆ ಈಗ ಸಿಕ್ಕಿತ್ತು ಅಂತ ಬಿಟ್ಟು ಆ ಥರ ಚಟ್ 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 ಅಂತ ಅನ್ನಿಸ್ತಾ ಇದ್ದೆ. ಆ ಥರ ಏನೋ ಖುಷಿಯಾಗುತ್ತೆ ಆ ಥರ ಎಲ್ಲ ಅಂದರೆ. ಅದನ್ನೆಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ. ಇದು ಲೈಟ್ ಚಾರ್ಜ್ಗೆ ಇಟ್ಕೊಂಡ್ಬಿಟ್ಟು ಇದನ್ನು ಲೈಟ್ ಆನ್ ಮಾಡ್ಕೋಬೇಕಂತೆ ಹಂಗಂತ ಎಲ್ಲ ನನಗೆ ತೋರಿಸೆಲ್ಲ ಹೇಳ್ತಿದ್ರು. ಯಾವ್ದು ಆನ್ ಮಾಡಬೇಕು ಏನು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಇದೆಲ್ಲ ಫುಲ್ಲು ಫಿಕ್ಸ್ ಎಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ರೀ. ಆವಾಗ ಕ್ಲೀನಾಗಿ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಇದೆ ಅಂತೇಳಿ. ನೋಡಿ ಫಿಕ್ಸ್ ಆಗಿದೆ ಆಲ್ರೆಡಿ. ನನಗೆ ಹೇಳ್ತಾಯಿದ್ರು, ಇದು ಇದು ಈ ಲೈಟ್ ಆನ್ ಮಾಡಿದರೆ ಈ ಲೈಟು, ಈ ಲೈಟ್ ಆನ್ ಮಾಡಿದರೆ ಈ ಲೈಟು, ಇದು ಆಫು ಅಂತ ಎಲ್ಲ ತೋರಿಸ್ತಾಯಿದ್ರು. ಇಲ್ಲಿ ಮೊಬೈಲ್ ಫಿಕ್ಸ್ ಮಾಡ್ಕೊಳೋದು ಅಂತೆಲ್ಲ ಹೇಳ್ತಾಯಿದ್ರು, ತೋರಿಸ್ತಿದ್ರು ನನಗೆ. ನೋಡಿ ಕಲರ್ಸು ಮೂರು ಕಲರ್ಸ್ ಬರ್ತವೆ ಅಂತೇಳಿ ಹೇಳ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಅವರು ಒಂದು ಸಲ ಮೊಬೈಲ್ ಇಟ್ಕೊಂಬಿಟ್ಟೆಲ್ಲ ಚೆಕ್ ಮಾಡೆಲ್ಲ ನೋಡ್ತಾಯಿದ್ರು, ಯಾವ ರೀತಿ ಇದೆ ಅಂತೇಳಿ, ಎಷ್ಟು ಚೆನ್ನಾಗಿ ಬೆಳಕು ಬೀಳುತ್ತೆ ಅಂತೆಲ್ಲ ನೋಡ್ತಾಯಿದ್ರು. ಆ ಲೈಟು ರಿಂಗ್ ಲೈಟ್ ಇದೆಯಲ್ಲ, ಅದು ಮೊಬೈಲ್ ಇಟ್ಕೊಂಡು ನಾವು ಈ ಥರ ನೋಡ್ತಿರ್ಬೇಕಾದ್ರೆ ಆ ರಿಂಗ್ ಲೈಟು ಕಣ್ಣು ಒಳಗಡೆ ಬೀಳುತ್ತಲ್ಲ, ಅದೊಂಥರ ಏನೋ ಲುಕ್ಕು ಸಕ್ಕತ್ತಾಗಿ ಕೊಡುತ್ತೆ ಫ್ರೆಂಡ್ಸ್, ಸಕ್ಕತ್ತಾಗಿ ಕಾಣುತ್ತೆ ವೀಡಿಯೋಸ್ಗೆ ಏನಾದರೂ ಮಾಡಬೇಕಾದ್ರೆ ಮಾತ್ರ. ಅವರು ಮೊಬೈಲೆಲ್ಲ ಇಟ್ಬಿಟ್ಟು ಎಲ್ಲ ಚೆಕ್ ಮಾಡಿ ನೋಡ್ತಾಯಿದ್ರು, ಯಾವ ರೀತಿ ಇದೆ ಏನು ಅಂತ ಎಲ್ಲ ಹೇಳಿ ನೋಡ್ತಾಯಿದ್ರು. ಈ ರೀತಿ ಎಲ್ಲ ಮೊಬೈಲ್ ಫಿಕ್ಸ್ ಮಾಡ್ಕೋಬೇಕು ಅಂತೇಳಿ ತೋರಿಸ್ತಾಯಿದ್ರು. ಆಲ್ಮೋಸ್ಟು ಚೆನ್ನಾಗಿತ್ತು ಮಾತ್ರ ಕ್ವಾಲಿಟಿನ. ಪಾಪು ಕೆಳಗಡೆ ಇಟ್ಕೊಂಡು ಅಲ್ಲಾಡಿಸ್ತಿದ್ದ ಅವನು, ಏನು ಇದು ಹಿಂಗೆ ಲೈಟ್ ಇದೆಯಲ್ಲ ಅಂತೇಳ್ಬಿಟ್ಟು ಅವನು ನನಗೆ ಮುಟ್ಟಕ್ಕೆ ಕೊಡ್ತಿಲ್ವಲ್ಲ ಅಂತ ಅವನು ಸ್ವಲ್ಪ ಹಠ ಮಾಡ್ತಿದ್ದ. ನೋಡಿ ಫ್ರೆಂಡ್ಸ್, ಓಪನ್ ಮಾಡಿ ಮೊಬೈಲಲ್ಲೆಲ್ಲ ಇಟ್ಟು ನೋಡ್ತಾಯಿದ್ರು. ನೋಡಿ ಅವರು ನೋಡ್ತಾ ಇದ್ದಾರೆ. ಚೆನ್ನಾಗಿದೆ, ಯಾರು ಬೇಕಿದ್ರು ಆರ್ಡ್ರ್ ಮಾಡ್ಕೋಬೋದು. ಚೆನ್ನಾಗಿದೆ, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ನೋಡಿಬಿಟ್ಟು ಕ್ವಾಲಿಟಿ ಇರೋದನ್ನು ನೋಡಿಬಿಟ್ಟು ಆರ್ಡ್ರ್ ಮಾಡ್ಕೊಳ್ಳಿ. ಕಮ್ಮಿ ರೇಟ್ ಒಂದು ಮುನ್ನೂರು ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿಂದನೂ ಇದೆ, ಆದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ ಗೊತ್ತಿಲ್ಲ. ಅದಕ್ಕೆ ಇದು ಆರುನೂರು ರೂಪಾಯಿ ಕೊಟ್ಟು ಆರ್ಡ್ರ್ ಮಾಡಿರೋದು. ಇದೇ ಥರ ಕ್ವಾಲಿಟಿ ಇರೋದ್ರಲ್ಲಿ ನೋಡಿಬಿಟ್ಟು ತೊಗೊಳ್ಳಿ ನೀವು ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಎಲ್ಲ ಚೆಕ್ ಮಾಡಿ ಈಗಲೇ ನೋಡ್ಕೊತಾ ಇದ್ದೀವಿ. ಮತ್ತೆ ಏನಾದರೂ ಪ್ರಾಬ್ಲಮ್ ಇದ್ದರೆ ರಿಟರ್ನ್ ಮಾಡಬೇಕಾಗುತ್ತಲ್ವ, ಹಾಗಾಗಿ ಈಗಲೇ ಎಲ್ಲ ಕ್ಲೀನಾಗಿ ನೋಡ್ತಾಯಿದ್ರು, ಚೆಕ್ ಮಾಡಿ ಚೆಕ್ ಮಾಡಿ. ನಾನು ಫುಲ್ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಪಾಪು ಅಲ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಎಳೆಯೋದು ಅಲ್ಲಾಡ್ಸೋದು ಮಾಡ್ತಿದ್ದ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಅವನು ಇಷ್ಟೊತ್ತಿಗೆ ಮಲ್ಕೋಬೇಕಾಗಿತ್ತು, ಆದರೆ ಅವನು ಇದನ್ನೆಲ್ಲ ತಂದು ಬಿಚ್ಚೋದು ವೀಡಿಯೋ ಎಲ್ಲ ಮಾಡ್ತಿದ್ವಲ್ಲ, ಅವನು ವೀಡಿಯೋ ಏನಾದ್ರು ಮಾಡ್ತಿದ್ದೀವಿ ಅಂದರೆ ಬಂದು ಪಟ್ ಅಂತ ಇಸ್ಕೊಂಬಿಟ್ಟು ಏನಾದ್ರು ನೋಡೋದು ಇದೆಲ್ಲ ಮಾಡ್ತಿದ್ದ. ಹಾಗೆ ಫ್ರೆಂಡ್ಸ್, ಇವತ್ತು ಪಾರ್ಲರಿಗೆ ಹೋಗಿದ್ದೆ, ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಬಂದೆ. ನೋಡಿ, ಹೇರ್ ಕಟ್ ಮಾಡಿಸ್ಕೊಂಡು ಐಬ್ರೋ ಮಾಡಿಸ್ಕೊಂಡು ಬಂದಿದ್ದೀನಿ, ಹೇರ್ ಕಟ್ ಮಾಡಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಡ್ರೆಸ್ಸು ಆಲ್ಮೋಸ್ಟ್ ಹಾಕ್ಕೊಂಡಿದ್ದೀನಿ, ಹೊಸದೇ ಡ್ರೆಸ್ ಹಾಕ್ಕೊಂಡಿರೋದು, ಅದು ಸಿಂಪಲಾಗಿರಲಿ ಅಂತೇಳಿ ಹಾಕ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಸಿಂಪಲಾಗಿ ಅಷ್ಟೇ. ನನಗೆ ಫುಲ್ ಜಿಂಗ್ ಚಕ್ ಜಿಂಗ್ ಚಕ್ ಅನ್ನೋ ಥರ ಎಲ್ಲ ಹಾಕೊಳಂಗಾಗಲ್ಲ. ಏನಾದರೂ ಅಂತ ಮದುವೆ ಗಿದ್ವೆ ಏನಾದ್ರು ಇದ್ದರೆ ಮಾತ್ರ ಹಾಕ್ತೀನಿ ಅಷ್ಟೇ. ಈ ಥರ ಏನಾದ್ರು ಫಂಕ್ಷನ್ ಸಿಂಪಲ್ ಫಂಕ್ಷನ್ ಇದ್ದರೆ ಈ ಥರ ಸಿಂಪಲಾಗಿರೋವೆಲ್ಲ ಹಾಕ್ಕೊಳ್ತೀನಿ. ನಮ್ಮ ಅಕ್ಕ ಎಲ್ಲ ಬಂದಿದ್ದರು, ಅವರು ಎಲ್ಲ ಬಂದ್ಬಿಟ್ಟು ನಮ್ಮ ಅಕ್ಕನೂ ಎಲ್ಲ ರೆಡಿಯಾಗಿ ಬಂದಿದ್ಲು. ನಮ್ಮ ಪಾಪುಗೆ ರೆಡಿ ಮಾಡ್ತಾಯಿದ್ರು. ನಾನು ಅಷ್ಟರಲ್ಲಿ ಮತ್ತೆ ಹೋಗ್ಬಿಟ್ಟು ಮೇಕಪ್ ಎಲ್ಲ ಮಾಡ್ಕೊಂಡು ಬಂದೆ. ಆವಾಗಲೇ ಸ್ನಾನ ಮಾಡ್ಕೊಂಬಂದು ಹೇರ್ ಸ್ಟೈಲೆಲ್ಲ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಫುಲ್ ಔಟ್ಫಿಟ್ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಡ್ರೆಸ್ ಕ್ವಾಲಿಟಿ ಮಾತ್ರ. ಇಲ್ಲೇ ನಮ್ಮ ಹೊಸದುರ್ಗದಲ್ಲೇ
ಸಂಗೀತದಲ್ಲಿ ಇದನ್ನು ತಗೊಂಡಿರೋದು ಫ್ರೆಂಡ್ಸ್ ನೋಡಿ.
ಹೋಗಿದ್ದು, ಚೆನ್ನಾಗಿತ್ತು ಕ್ವಾಲಿಟಿ. ನೋಡಿ ನಮ್ಮ ಪಾಪು ಫುಲ್ ರೆಡಿಯಾಗಿದ್ದಾನೆ, ರೆಡಿ ಆಗಿಬಿಟ್ಟು ಬಂದಿದ್ದಾನೆ. ಹಾಗೆ ನಮ್ಮ ಮನೆಯವರು ಇವಾಗ ರಿವೀಲ್ ಮಾಡ್ತೀವಿ ಫ್ರೆಂಡ್ಸ್. ಆಲ್ಮೋಸ್ಟ್ ಬರ್ತಡೇ ನನ್ನದೇ ಇರೋದು, ಹಾಗಾಗಿ ನನಗೆ ಮುಂಚೆನೇ ಕೊಡಿಸಿದ್ರು. ಇದು ಕಿವಿದು ಬರ್ತಡೇ ಗಿಫ್ಟು ಅಂತ ಹೇಳ್ಬಿಟ್ಟು ನನಗೆ ಮುಂಚೆನೇ ಕೊಡಿಸಿದ್ರು. ಇದು ಆರು ಗ್ರಾಮೇನೇ ಇದೆ ಫ್ರೆಂಡ್ಸ್.
ಐವತ್ತೆರಡು ಸಾವಿರ ಏನೋ ಆಯಿತು ಫ್ರೆಂಡ್ಸ್. ಇದು ಈಗಿನ ರೇಟ್ ಇರೋದ್ರಲ್ಲಿ ಈಗ ಸಿಕ್ಕಾಪಟ್ಟೆ ರೇಟ್ ಇದೆ ಅಲ್ವಾ, ಹಂಗಾಗಿ ಅಷ್ಟಾಯಿತು. ಅದು ಗಿಫ್ಟ್ ಕೊಡಿಸಿದ್ರು ನನಗೆ. ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಅವರು ಬರ ಹೊರಟಿದ್ರು, ಅವರು ಅರ್ಜೆಂಟ್ ಎಮರ್ಜೆನ್ಸಿ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಮತ್ತೆ ಬರಲೇ ಇಲ್ಲ. ನಮ್ಮ ಪಾಪ, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ರಾಕಿ, ನಾನು, ನಾವು ಇಷ್ಟು ಜನನು ಹೋಟೆಲ್ಗೆ ಹೋದ್ವಿ. ಹೋಟೆಲ್ಗೆ ಹೋಗಿ ಆಟೋ ಕಾಯ್ತು, ಇಲ್ಲಿ ಮನೆ ಹತ್ರ ಕಾಯ್ತಾಯಿದ್ವಿ ಫ್ರೆಂಡ್ಸ್. ಎಷ್ಟೊತ್ತಾದ್ರು ಬರಲೇ ಇಲ್ಲ. ಹಾಗಾಗಿ ನಮ್ಮ ರಾಕಿ ಹೊರಗಡೆ ಹೋಗ್ಬಿಟ್ಟು ಕಳಿಸ್ತೀನಿ ನಾನು ಅಂತ ಬಿಟ್ಟು ಹೋದರು. ನಾವು ಆಲ್ರೆಡಿ ಬೀಗ ಈಗ ಎಲ್ಲ ಹಾಕೊಂಬಿಟ್ಟು ಹೊರಗಡೆ ನಿಂತ್ಕೊಂಡು ಕಾಯ್ತಾ ವೆಯ್ಟ್ ಮಾಡ್ತಾಯಿದ್ವಿ. ಹೋಟ್ಲಲ್ಲಿ ಹೋಗ್ಬಿಟ್ಟು ಅಲ್ಲೇ ಎಲ್ಲ ಏನೇನು ಆರ್ಡ್ರ್ ಮಾಡೀವಿ ಅಂತೆಲ್ಲ ತೋರಿಸ್ತೀವಿ, ಹಾಗೆ ನೋಡ್ತಾ ಇರಿ. ನಂದೇ ಫ್ರೆಂಡ್ಸ್ ಬರ್ತಡೇ, ಓಕೆನಾ. ಹಾಗೆ ಫ್ರೆಂಡ್ಸ್, ಇದು ನಿನ್ನೆ ವೀಡಿಯೋ, ನಿನ್ನೆ ಬರ್ತಡೇ ಆಗಿರೋದು ಇಪ್ಪತ್ತ್ಮೂರಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೀವಿ. ಏರ್ ಹಾಗೆ ಫ್ರೆಂಡ್ಸ್ ನೋಡಿ ಎಲ್ಲ ರೆಡಿ ಆಗಿಬಿಟ್ಟು ಕಾಯ್ತಾಯಿದ್ವಿ. ನಮ್ಮ ಪಾಪುಗೆ ಪುತ್ತ ಕೊಡು ಅಂತೆಲ್ಲ ಕೇಳ್ತಿದ್ವಿ, ಬರ್ತಡೇ ಅಲ್ವಾ, ಹಂಗಾಗಿ ಪುತ್ತ ಕೊಡು ಪುತ್ತ ಕೊಡು ಅಂತ ಕೇಳಿದ್ದೆ. ಕೊಟ್ಟ. ಅವ್ನು ಕೇಳಿದ ತಕ್ಷಣ ಪಟ್ಟಣ ಕೊಟ್ಬಿಡ್ತಾನೆ. ಹಾಗೆ ನನ್ನ friends hair style layer cut ಮಾಡಿಸಿದ್ದು, ಸ್ಟೆಪ್ ಕಟ್ಟು ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಆದರೆ ಅಷ್ಟೇ ಅದು ಸೆಟ್ಟಿಂಗ್ ಮಾಡಿದ್ರಲ್ಲ ಅದೆಲ್ಲ ಸ್ವಲ್ಪ ಹೋಗಿತ್ತು ಆಲ್ರೆಡಿ. ನಮ್ಮ ಪಾಪು ಎತ್ಕೊಂಡು ಹಿಂಗೆ ಹಿಂಗೆ ಎಲ್ಲ ಆಡೋ ಅಷ್ಟೊತ್ತಿಗೆ ಅದೆಲ್ಲ ಹೋಗಿತ್ತು ಸೆಟ್ಟಿಂಗ್ಸ್ ಎಲ್ಲ. ಹಾಗೆ ಫ್ರೆಂಡ್ಸ್ ನೋಡಿ ಹೋಗ್ತಾಯಿದ್ವಿ. ಅದು ಆಟೋದಲ್ಲಿ ಹೋಗ್ತೀವ, ಗಾಳಿಲೆಲ್ಲ ಹಿಂಗೆಲ್ಲ ಇದಾಗ್ಬಿಟ್ಟು ಎಲ್ಲ ಹಾಳಾಗ್ತಿತ್ತು. ಹಂಗದು ಸ್ವಲ್ಪ ಹೆಂಗೋ ಮೇಂಟೈನ್ ಮಾಡಿದ್ದೀನಿ. ಹಾಗೆ ನಮ್ಮ ರಾಕಿ ಕೇಕ್ ತಗೊಂಡು, ಅವ್ರು ಮುಂಚೆನೇ ಹೋಗಿದ್ರಲ್ವ, ಕೇಕ್ ತೊಗೊಂಡಿದ್ರು ಆಲ್ರೆಡಿ. ಸಿಂಪಲ್ ಕೇಕು, ಏನಿಲ್ಲ ಎಲ್ಲ ಊಟ ಮಾಡ್ತೀವಲ್ಲ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಫುಡ್ಡು ಅಂತೇಳ್ಬಿಟ್ಟು ಸಿಂಪಲಾಗಿರೋದು ಸ್ವಲ್ಪ ಕೇಕ್ ತೊಗೊಂಡಿದ್ರು. ನೋಡಿ ಫ್ರೆಂಡ್ಸ್, ಹೋಟೆಲ್ ಹತ್ರ ಬಂದ್ವಿ ಆಲ್ಮೋಸ್ಟ್. ಇದು ಹಿರಿಯೂರು ಸರ್ಕಲ್ ಹತ್ರ ಇರೋದು, ನಮ್ಮ ಅಡ್ಡ ಅಂತೇಳಿ ಹೋಟೆಲ್ ಹೆಸರು. ಚೆನ್ನಾಗಿತ್ತು ಮಾತ್ರ ಫುಡ್ಡು. ನಾವೇನಕ್ಕಾರು ಏನು ಫಂಕ್ಷನ್ ಅಂತಲೇ ಅಲ್ಲ, ಏನಾದ್ರು ನಮ್ಗೆ ಏನೋ ಹೊರಗಡೆ ಏನಾದ್ರು ತಿನ್ನಬೇಕು ಅನಿಸಿದರೆ ಇಲ್ಲಿ ಬಂದು ಫ್ಯಾಮಿಲಿ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಆರಾಮ್ಸೆ ಇಲ್ಲಿ ಬಂದು ಫ್ಯಾಮಿಲಿ ಊಟ ಮಾಡೋಕ್ಕೆಲ್ಲ ಚೆನ್ನಾಗಿದೆ. ಇವಾಗ ಇನ್ನೊಂದು ಥರ ಮಾಡಿದರು, ಈಗ ಏನು ಮಾಡಿದಾರೆ ಅನ್ನೋ ವಿಧಿವಲ್ಲ ಇದೇ ಥರ ಪಾಟು ಒಂದು ಹಾಲು ಒಂದು ಒಂದು ರೂಮ್ ಥರ ಮಾಡಿದರು. ಈಗ ಎರಡು ರೂಮ್ ಥರ ಮಾಡಿದ್ದಾರೆ. ಎರಡು ರೂಮ್ ಥರ, ಈ ಕಡೆ ಒಂದು ಪಾಟು, ಆ ಕಡೆ ಒಂದು ಪಾಟು, ಸೆಂಟ್ರಲ್ ಒಂದು ಪಾಟು, ಅಲ್ಲಿಗೆ ತ್ರೀ ಮೂರು ಪಾಟು ಮಾಡಿದ್ದಾರೆ. ಚೆನ್ನಾಗಿ ಮಾಡಿದರು. ಈಗ ಇನ್ನೂ ಸಖತ್ತಾಗಿತ್ತು. ಫ್ಯಾಮಿಲೀಸ್ ಬಂದರೆ ಈ ಕಡೆ ಏನಾದರೂ ಕುತ್ಕೊಂಡೆಲ್ಲ ಮಾಡೋಕ್ಕೆ ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್ ನೋಡಿ, ಕೇಕು ಸಿಂಪಲಾಗಿರೋದು ತಂದು ಆರ್ಡ್ರ್ ಮಾಡಿದರು, ಚೆನ್ನಾಗಿತ್ತು ಕೇಕೆಲ್ಲ. ಇದ್ದು ಆರ್ಡ್ರ್ ಮಾಡಿರೋದಲ್ಲ ಫ್ರೆಂಡ್ಸ್ ಕೇಕು, ಅದು ಹಂಗೆ ರೆಡಿ ಇತ್ತು. ಅದಕ್ಕೆ ಹ್ಯಾಪಿ ಬರ್ತಡೇ ಅಂತೇಳಿ ಹಾಕಿಸ್ಕೊಂಬಿಟ್ಟು ತೊಗೊಂಬಂದಿದ್ರು ಅಷ್ಟೇ. ಆರ್ಡ್ರ್ ಗಿಡ್ರ್ ಏನು ಕೊಟ್ಟಿರಲಿಲ್ಲ. ನಾನೇ ಹೇಳಿದ್ದೆ ಆರ್ಡ್ರ್ ಏನು ಕೊಡೋಕೋಬೇಡಿ, ಹಂಗೆ ರೆಡಿ ಇರುತ್ತಲ್ಲ ಅದು ಇದನ್ನೇ ತೊಗೊಂಬನ್ನಿ ಅಂತ ಹೇಳಿದ್ವಿ. ಹಾಗೆ ಮೆನುನಲ್ಲಿ ಏನೇನು ಬೇಕು ಅಂತೆಲ್ಲ ಆರ್ಡ್ರ್ ಮಾಡಿಬಿಟ್ಟು ಆಮೇಲೆ ಕೇಕ್ ಕಟ್ ಮಾಡೋಣ ಅಂತೇಳಿ ಆರ್ಡ್ರ್ ಮಾಡಿ ಕಳಿಸಿದ್ವಿ. ಏಕೆಂದರೆ ಅದು ತರೋಷ್ಟೊತ್ತಿಗೆ ಅಷ್ಟೇ ಟೈಮ್ ಆಗುತ್ತೆ ಅಂತೇಳಿ ಫಸ್ಟೆಲ್ಲ ಆರ್ಡ್ರ್ ಮಾಡಿ ಏನೇನು ಬೇಕು ಅಂತೇಳಿ ಕೇಕ್ ಕಟ್ ಮಾಡೋಣ ಅಂತೇಳಿ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಅಪ್ಪಾಜಿ ಒಬ್ಬರು ಮಿಸ್ಸಿಂಗ್ ಆಗಿದ್ದಾರೆ ಅಷ್ಟೇ, ಅಲ್ಲಿ ನಮ್ಮ ಅಪ್ಪಾಜಿ ಬಂದಿಲ್ಲ. ಹಾಗೆ ಫ್ರೆಂಡ್ಸ್ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಚೆನ್ನಾಗೇ ಆಯಿತು ಕೇಕ್ ಕಟ್ಟಿಂಗ್ ಎಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಕೇಕೆಲ್ಲ ಕಟ್ ಮಾಡಿ ಎಲ್ಲ ತಿಂದ್ಕೊಂಬಿಟ್ಟು, ಏನು ಇಂಥ ಬಿಸಿಲಲ್ಲಿ ಏನು ಫ್ರೆಂಡ್ಸ್ ಏನು ತಿನ್ನೋಕ್ಕಾಗಲ್ಲ. ಕೇಕೆ ಆಗಲಿ ಏನೇ ಆಗಲಿ ಸ್ವಲ್ಪ ಊಟನೇ ಆಗಲಿ ಎಲ್ಲ ಸ್ವಲ್ಪ ಕಂಟ್ರೋಲಲ್ಲಿ ತಿನ್ನೋಂಗಾಗುತ್ತೆ. ಯಾಕೆಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದು ಬಿಸಿಲಿರೋದ್ರಿಂದ ಏನೋ ಅಷ್ಟೊಂದು ಊಟ ಗೀಟನೇ ಆಗಲಿ ಏನೂ ಸೇರಲ್ಲ ಫ್ರೆಂಡ್ಸ್, ಯಾಕೆಂದ್ರೆ ಅಂಥ ಬಿಸಿಲಿದೆ. ಹಾಗೆ ಫ್ರೆಂಡ್ಸ್ ಎಲ್ಲರೂ ವಿಶ್ ಮಾಡಿದರು, ಎಲ್ಲ ಚೆನ್ನಾಗಿ ಕೇಕೆಲ್ಲ ಕಟ್ ಮಾಡಿ ತಿಂದ್ಬಿಟ್ಟು ಒಂದೊಂದು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಆಮೇಲೆ ಆರ್ಡ್ರ್ ಮಾಡಿದ್ದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಹಂಗಾರು ನೋಡಿ ನಾವು ಮುಂಚೆನೇ ಆರ್ಡ್ರ್ ಮಾಡಿದ್ದು ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಅಂದರೆ ನಮಗೆ ಬಿಸಿ ಬಿಸಿ ತಂದು ಕೊಡ್ತಾರೆ, ಹಂಗಾಗಿ ಸ್ವಲ್ಪ ಲೇಟ್ ಮಾಡ್ತಾರೆ. ನಾವು ಕೇಳಿದ್ದು ಏನು ಕೇಳ್ತೀವಿ ಅದನ್ನು ಫ್ರೆಶ್ ಫ್ರೆಶ್ ಆವಾಗ ಮಾಡಿ ತೊಗೊಂಬರ್ತಾರೆ. ನಮ್ಮ ಅಕ್ಕಿಗೆ ಇಟ್ಟಿತ್ತು ಇವಾಗ, ಹಾಗಾಗಿ ವಿಜಿಲ್ ಆಗ್ತಾಯಿದೆ ಅನ್ನಕ್ಕಿಟ್ಟಿತ್ತು. ಹಾಗೆ ಫ್ರೆಂಡ್ಸ್ ನೋಡಿ ಚೆನ್ನಾಗೆಲ್ಲ ಬರ್ತಾರೆ. ಸೆಲೆಬ್ರೇಷನ್ ಅಂತೂ ಆಯಿತು, ಫುಲ್ ಖುಷಿ ಆಯಿತು ನನಗೆ. ನೋಡಿ ಇವಾಗೆಲ್ಲ ಆರ್ಡ್ರ್ ಮಾಡ್ಕೊಂಬ ಆರ್ಡ್ರ್ ಮಾಡಿದ್ವಿ ಪರೋಟ, ಅದಕ್ಕೆ ಗ್ರೇವಿ, ಆಮೇಲೆ ಚಿಕನ್ ಲಾಲಿಪಾಪು ಅದೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ವಿ. ನಾವು ಜಾಸ್ತಿ ಬಂದಾಗ ಇಲ್ಲಿ ಏನು ಮಿಸ್ ಮಾಡಿರ್ತೀವೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಚಿಕನ್ ಲಾಲಿಪಾಪ್ ಮಾತ್ರ ಮಿಸ್ ಮಾಡೋದೇ ಇಲ್ಲ. ನಾವೇನೇ ತೊಗೊಂಡ್ರು ಅದಕ್ಕೆ ಚಿಕನ್ ಲಾಲಿಪಾಪ್ ಆ್ಯಡ್ ಮಾಡ್ಕೊಂಡೇ ಮಾಡ್ಕೊತೀವಿ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಸಖತ್ತಾಗಿ ಟೇಸ್ಟಿ ಮಾತ್ರ ಸೂಪರಾಗಿರುತ್ತೆ. ನಾವು ಅದನ್ನು ಎರಡು ಪ್ಲೇಟನ್ನು ಆರ್ಡ್ರ್ ಮಾಡಿದ್ವಿ. ಒಂದು ಪ್ಲೇಟಿಗೆ ಫ ಸಿಕ್ಸ್ ಏನೋ ಬರ್ತವೆ, ಆರೇನೋ ಬರ್ತವೆ ಫ್ರೆಂಡ್ಸಲ್ಲಿ. ಹಾಗಾಗಿ ನಮ್ಮ ಅಕ್ಕ ಇನ್ನೊಂದು ಪ್ಲೇಟ್ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಇನ್ನೊಂದು ತೊಗೊಂಡು ನಮ್ಮ ಅಪ್ಪಾಜಿ ಬಂದಿರಲಿವಲ್ಲ ಅವರಿಗೆ ಪಾರ್ಸೆಲ್ ಎಲ್ಲ ತೊಗೊಂಡಿದ್ವಿ. ಪರ್ಸ್ ಪಾರ್ಸೆಲ್ ಎಲ್ಲ ತೊಗೊಂಡು ನೋಡಿ ಫ್ರೆಂಡ್ಸ್, ಮತ್ತು ಬಿರಿಯಾನಿ ಬಂತು ಅಷ್ಟೊತ್ತಿಗೆ. ಬಿರಿಯಾನಿ ಎಲ್ಲ ಹಾಕ್ಕೊಂಡು ಸಖತ್ತಾಗಿತ್ತು ಮಾತ್ರ, ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಒಂದ್ಸತಿ ಬಂದು ಹೊಸದುರ್ಗದಲ್ಲೇ ಇರೋರು ನಮ್ಮ ಅಡ್ಡಕ್ಕೆ ಹೋಗಿ ಟ್ರೈ ಮಾಡಿ ನೋಡಿ. ಅದರಲ್ಲಿ ಬಿರಿಯಾನಿಯಲ್ಲಿ ಲೆಗ್ ಪೀಸ್ ಹಾಕ್ಕೊಡ್ತಾರೆ ಫ್ರೆಂಡ್ಸ್. ಪ್ರತಿಯೊಂದು ಒಂದೊಂದು ಪ್ಲೇಟಿಗೂ ಅದರಲ್ಲಿ ಇರುತ್ತೆ, ಎರಡೆರಡು ಒಂದೊಂದು ಲೆಗ್ ಪೀಸ್ ಇರುತ್ತೆ. ಸಖತ್ತಾಗಿರುತ್ತೆ ಮಾತ್ರ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ತಿಂದ್ಬಿಟ್ಟು ತುಂಬ ಎಷ್ಟೊಂದು ಜನ ಅಂದ್ಕೊತಾರೆ ಎಷ್ಟಾಗುತ್ತೆ ಏನೋ ಪ್ರೈಸು ರೇಟು ಅಂದ್ಕೊತಾರೆ. ಏನು ಅಷ್ಟೊಂದು ಇಲ್ಲ ಫ್ರೆಂಡ್ಸ್, ಆರಾಮ್ಸೆ ತಿನ್ಬೋದು. ಏಕೆಂದರೆ ಅದು ನಾವೆಲ್ಲ ಅಷ್ಟೊಂದು ಬಿರಿಯಾನಿ ಪರೋಟ ಎಲ್ಲ ಆರ್ಡ್ರ್ ಮಾಡಿದ್ವಿ. ಸಾವಿರದ ಮುನ್ನೂರ ಮುನ್ನೂರು ರೂಪಾಯಿ ಏನೋ ಆಯಿತು ಅಷ್ಟೇ ಫ್ರೆಂಡ್ಸ್ ಆಗಿದ್ದು. ನೋಡಿ ಸಖತ್ತಾಗಿತ್ತು ಮಾತ್ರ ಟೇಸ್ಟು. ನೋಡಿ ಪಾಪು ನಾವೆಲ್ಲ ಹೊರಟ್ವಿ. ಒಂದು ಡ್ರೆಸ್ ಮಾತ್ರ ಸಖತ್ತಾಗಿತ್ತು, ಕ್ಯೂಟಾಗಿತ್ತು ಅಲ್ವಾ. ನನಗೆ ಬಟ್ಟೆ ತರಕ್ಕೆ ಹೋಗಿದ್ವಲ್ಲ, ಇಲ್ಲ ನನಗೆ ತಗೊಂಡ್ಲಿ ನಮ್ಮ ರಾಖಿಗೆ ತಗೊಂಡ್ಲಿ, ಅದೇನಾದ್ರು ಚೆನ್ನಾಗಿತ್ತು ಅಂದರೆ ನಮ್ಮ ಪಾಪುಗೂ ಅಲ್ಲಿ ಅಲ್ಲಿ ಒಂದೆರಡು ತಗೊಂಡೇ ತೊಗೊತೀವಿ. ಅವನಿಗೆ ತಗೊಂಡ್ರು ನಾವು ಪಾಪುಗೆ ತಗೊಂತೀವಿ, ನನಗೆ ತಗೊಂಡ್ರು ಪಾಪುಗೆ ತಗೊಂಡೇ ತಗೊತೀವಿ. ಸಖತ್ತಾಗಿತ್ತು, ಕ್ಯೂಟಾಗಿತ್ತು. ಒಂದೆರಡು ಜೊತೆ ತೊಗೊಂಡ್ವಿ ಅವನಿಗೆ ಡ್ರೆಸ್ಸು. ಹಾಗೆ ನೋಡಿ ಫ್ರೆಂಡ್ಸ್, ಮನೆಯವ್ರು ಕೊಡಿಸಿದ್ರಲ್ಲ ಅದನ್ನು ಕಿವಿದು ಇಟ್ಕೊಂಡಿದ್ದೆ ಈ ಡ್ರೆಸ್ಸಿಗೆ. ಕೊಡಿಸಿದ್ರು ಬರ್ತಡೆಗೆ ಅಂತಲೇ ಕೊಡಿಸಿದ್ರಲ್ವ, ಹಂಗಾಗಿ ಇಟ್ಕೊಂಡಿದ್ದೆ. ಹಾಗೆ ಇಲ್ಲಿ ಸ್ಟಾಪ್ ಕೊಟ್ಬಿಟ್ಟು ಐಸ್ ಕ್ರೀಮ್ ತೊಗೋಬೇಕಾಯ್ತು ಅಂತ ಐಸ್ ಕ್ರೀಮ್ ತೊಗೊಂಡು ನಮ್ಮ ಪಾಪು ಐಸ್ ಕ್ರೀಮ್ ತಿಂತೀನಿ ಅಂತ ಹಠ ಮಾಡ್ತಿದ್ದೆ, ಕೊಡಲಿಲ್ಲ ಅವನಿಗೆ, ಬರೀ ಕಡ್ಡಿ ಮಾತ್ರ ಕೊಟ್ಟಿದ್ದೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.